ಕೋಲಾರದಲ್ಲಿ ಮತ್ತೊಂದು ಬಾಲ್ಯ ವಿವಾಹ ಪ್ರಕರಣ, ಕ್ರಮ ಕೈಗೊಳ್ಳದ ಇಲಾಖೆಗಳ ಮೇಲೆ ಅನುಮಾನ.
childmarriage ನಾನು ನೋಡಲ್ಲ, CWC.
ಹದಿನೇಳು ವರ್ಷದ ಅಪ್ರಾಪ್ತ ಬಾಲಕಿಗೆ ಮದುವೆ, ನ್ಯಾಯಕ್ಕಾಗಿ ಪೋಷಕರ ಹೋರಾಟ.
ಅನ್ಯಾಯ ಮಾಡಿಬಿಟ್ಟಿದ್ದಾರೆ ಸರ್. ಏನೋ ಮಾಡಿ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್.
ಬಾಲ್ಯ ವಿವಾಹ ಖಚಿತವಾದರೂ ಆರೋಪಿಯ ವಿರುದ್ಧ ಕ್ರಮವಿಲ್ಲ, ಅಧಿಕಾರಿಗಳ ನಿರ್ಲಕ್ಷ್ಯ ಆರೋಪ. ಪೊಲೀಸ್ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಮೇಲೆ ಅನುಮಾನ. ಅಪ್ರಾಪ್ತ ಬಾಲಕಿಗೆ ಮದುವೆ, ನ್ಯಾಯ ಎಲ್ಲಿದೆ? Iragasandra ಗ್ರಾಮದ ಗೋಪಿನಾಥ್ ವಿರುದ್ಧ ಆರೋಪ, ಬಾಲಕಿಯ ಪೋಷಕರು ನ್ಯಾಯಕ್ಕಾಗಿ ಕಣ್ಣೀರು. kolar ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವ ಬಾಲ್ಯ ವಿವಾಹ ಪ್ರಕರಣಗಳು, ಅಧಿಕಾರಿಗಳ ಮೌನ ಯಾಕೆ?
ಒಂದು ಹೆಣ್ಣು ಒಂದು ಗಂಡು. ನನ್ನ ಮಗಳನ್ನ ಹದಿನೇಳು ವರ್ಷಕ್ಕೆ ಒಬ್ಬನ ಕರ್ಕೊಂಡೋಗಿ ಅನ್ಯಾಯ ಮಾಡಿದ್ದಾರೆ ನಮಗೆ. ಎಲ್ಲಿಗೋದ್ರೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ನಮ್ಗೆ ತುಂಬ ಅವಮಾನ ಆಗ್ಬಿಟ್ಟಿದೆ. ಊರಲ್ಲಿ ಬದುಕೋಕ್ಕಾಗ್ತಾ ಇಲ್ಲ, ಅಷ್ಟು ನೋವಾಗ್ತಾಯಿದೆ ಸರ್ ನಮಗೆ. ಸಿ ಡಬ್ಲ್ಯೂ ಸಿ ಅವ್ರು ಬರ್ಕೊಡಿ ಅಂದರೆ ಏನು, ಸ್ಟೇಷನ್ಗೆ ಬರೀರಿ ಅಂದರೆ ಏನೂ ಬರೀತಾ ಇಲ್ಲ ಅವರು. ಏನು ಕೇಳಿದ್ರು ಏನೋ ಒಂಥರ ಹೇಳಿ ಕಳಿಸ್ಬಿಡ್ತಾ ಇದ್ದಾರೆ. ನಾವು ನಮ್ಗೆ ತುಂಬ ನೋವು, ತುಂಬ ನೋವು. ಎಲ್ಲಿಗೆ ಹೋದ್ರು ಎಲ್ಲಿಗೆ ಹೋದ್ರು ಎಷ್ಟು ಎಷ್ಟು ಕಾನೂನು ಕಾನೂನು ಎಲ್ಲ ಕಡೆ ಎಲ್ಲ ಕಡೆನೂ ಕಡೆ ಏನೂ ಸಹಾಯ ಏನೂ ಸಹಾಯ ಸಹಾಯ.
ನಮ್ಮದು Iragasandra. ನನ್ನ ಹೆಸರು ರಘು ಅಂತ ಸರ್. ನನ್ನ ಮಗಳು ಹದಿನೇಳು ವರ್ಷ ತುಂಬಿದೆ. ಹದಿನೇಳು ವರ್ಷಕ್ಕೆ ಒಬ್ಬ ಹುಡುಗ ಕರ್ಕೊಂಡು ಹೋದಾನೆ ಸರ್. ಅದೇ ಊರ ಹುಡುಗ ಗೋಪಿನಾಥ್ ಅಂತ. ಹದಿನೇಳು ವರ್ಷದ ತು ಇನ್ನೂ ಎಂಟು ತಿಂಗಳೈತೆ. ಎಂಟು ತಿಂಗಳಿಂದನೂ ನಾವು ಪ್ರತಿಯೊಂದು ಆಫೀಸ್ಗೂ ತಿರುಗ್ತಾನೇ ಇದ್ದೀವಿ ಸರ್. ಆದ್ರೂ ನಮ್ಗೆ ಯಾವುದೇ ರೀತಿ ಅನ ಅನುಕೂಲ ಆಗಿಲ್ಲ.
ಕೌನ್ಸ್ಲಿಂಗ್ ಮಾಡೋದಕ್ಕೆ ಎಷ್ಟು ದಿವಸ ಆಗ್ಬೋದು?
ನಾಳೆ ನಾನು ನಾಳೆ ಕೆ ಆರ್ ಪುರಮಲ್ಲಿ ಇರ್ತೀವಿ, ಇಲ್ಲಿ ಸಿಟಿಂಗ್
ಎಲ್ಲರೂ ನಮ್ಮ ಮೇಲೆ ಇದೇ ಮಾಡ್ತಾರೆ, ಹುಡುಗಿಗೆ ಹದಿನೆಂಟು ವರ್ಷ ಆಗ್ಯದೋ ಹೋಗು ಹೋಗು ಅಂತ. ಎಲ್ಲಿ ಹೋದ್ರೂ ನಮಗೆ ನ್ಯಾಯ ಸಿಕ್ಕಿಲ್ಲ ಸರ್. ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸ್ಕೊಡ್ಬೇಕು. ಸಿ ಡಿ ಪಿ ಆಫೀಸರ್ ಹತ್ರಕ್ಕೆ ಹೋದ್ರೂ ಅವರೂ ನಮಗೇನು ಸ್ಪಂದಿಸಿಲ್ಲ.
ಯಾರ ಹತ್ರ ಹೋಗಿದ್ದೀವಿ ನೀವು?
ನಾಗರತ್ನಮ್ಮ ಮೇಡಮ್.
ಅವ್ರು
ನಾವು ನೋಡ್ತೀವಿ ನಾವು.
childmarriage ನಾನು ನೋಡಲ್ಲ, CWC ನೋಡ್ಲಿ ಅಂತ ಅವ್ರ ಕಡೆ.
ಏನು ಹೇಳ್ತಾರೆ ಮೇಡಮ್ ಅವರು?
ಮೇಡಮ್ ಅವರು ಈಗ ಆಗ ಆಗ ನಿಂಗೆ ಯಾಕೆ ಕೂಲಿ ಮಾಡಿ ಇದೆಲ್ಲ ಬೇಕಾ ನಿಂಕ, ಅವಳು ಓದೋಳು ಓದ್ಲು, ನಿಂಗೆ ಯಾಕೆ ಮನೆಯಾಗಿರೋಗು ಅಂತಂದ್ರು ಸರ್. ಒಂದು ಎರಡು ಸರಿ ಮೂರು ಸರಿ ಹೋಗಿದ್ದೆ ನಾಗರತ್ನಮ್ಮ ಮೇಡಮ್. ಆಮೇಲೆ ಸಿ ಡಿ ಪಿ ಇದು ಕೆ ಜಿ ಎಫ್ಗೆ ಹೋಗಿದ್ದೆ ಸರ್. ಕೆ ಜಿ ಎಫ್ ಅಲ್ಲೇನೋ ನಮಗೇನೂ ಇದು ಮಾಡಿಲ್ಲ. ನಿನ್ನ ಮಗಳು ಏನು ಮಾಡ್ತಾಳೆ ಹೋಗು, ಮದುವೆ ಮಾಡ್ಕೊಂಬಿಟ್ಟವಳೆ, ಆಗಿದ್ದಾಗಿದೆ ಹೋಗು.
ಕೆ ಜಿ ಎಫ್ ಅಲ್ಲಿ ಎಲ್ಲಿಗೆ ಹೋಗಿದ್ದು?
ಕೆ ಜಿ ಎಫ್ ಅಲ್ಲಿ ಬಾಲ್ಮಂದ್ರಿ ಹೋಗಿದ್ದರು ಸಿ ಡಬ್ಲ್ಯೂ ಸಿಗೆ ಸರ್.
ಸಿ ಡಬ್ಲ್ಯೂ ಸಿಗೆ ಹೋಗ್ಬಿಟ್ಟು ಅವರು ಕೂಡ ನಮ್ಗೆ ಯಾವುದೇ ರೀತಿ ಇದು ಮಾಡಿಲ್ಲ. ಈಗ ಮೊನ್ನೆ ಕೋರ್ಟ್ ನಿಂಕ ಆದಮೇಲೆ ಕರ್ಕೊಂಬಂದರು ಸರ್ ನನ್ನ ಮಗಳನ್ನ. ಕರ್ಕೊಂಬಂದ್ರೂ ಅವರು ಯಾವುದೇ ರೀತಿ ಅವನ ಮೇಲೆ ಆ್ಯಕ್ಷನ್ನು ತಗೊಂಡಿಲ್ಲ. ಅವನು ಬಂದಿದ್ದ ಸಿ ಡಬ್ಲ್ಯೂ ಸಿಗೆ, ಅವನು ಬಂದು ಅಲ್ಲೇ ಬಿಟ್ಬಿಟ್ಟು ಅವನು ಮದುವೆ ಮಾಡ್ಕೊಂಡವ್ರು ಅಂದ್ರೂ ಅವರೇನು ಇದು ರುದ್ರೇಶ್ ಸರ್ ಅವರು ಏನೂ ಇದು ಮಾಡಿಲ್ಲ. ಆಯಿತು ನಾನು ನೋಡ್ತೀನಿ ಹೋಗುವ ನೋಡ್ತೀನಿ ಹೋಗುವ ಅಂತೇಳಿ ವಾಪಸ್ ಕಳಿಸ್ಬಿಟ್ರು ಸರ್. ಯಾವುದೇ ರೀತಿನಾಗೂ ನನ್ಗೆ ಸ್ಪಂದಿಸಿಲ್ಲ. ಈ ರೀತಿ ಆಗ್ಬಿಟ್ಟು ನನಗೆಲ್ಲ ರೀತಿಯಲ್ಲೂ ಅನಾನುಕೂಲ ಸರ್. ಪೊಲೀಸ್ ಸ್ಟೇಷನ್ನಲ್ಲೇ ಒಂದು ಸಾವಿರ ಸರಿ ತಿರುಗಿದ್ನಿ ಸರ್ ನಾನು. ಒಂದು ಸಾವಿರ ಸರಿ ತಿರುಗಿದ್ರೇನು ಯಾವುದೇ ರೀತಿ ಜೀಪ್ ಬಂದು ಪೊಲೀಸರು ಊರೊಳಗಡೆ ಆ ಹುಡುಗಿ ಹದಿನೆಂಟು ವರ್ಷ ಆಗಿದೆ, ನೀವು ಯಾವುದೇ ರೀತಿ ನಾನು ಕ್ರಮ ತಗೊಳ್ಳಲ್ಲ, ನೀವು ಆರಾಮಾಗಿರಿ ಅಂತ ಊರಲ್ಲಿ ಅವರೆಲ್ಲರಿಗೂ ಹೇಳಿದ್ದಾರೆ. ನಾವು ಎಸ್ ಪಿ ಸಾಹೇಬ್ರ ಹತ್ರ ಹೋಗಿದ್ರೆ ಎಲ್ಲೋದ್ರೂ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಸರ್. ಇದ್ರಿಗೆ ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸಿ, ಇದಕ್ಕೆ ಏನಾದರೂ ಒಂದು ಪರಿಹಾರ ಮಾಡಿಕೊಡ್ಬೇಕು ಸರ್ ನೀವು. ಹುಡುಗ ಊರಲ್ಲೇ ಇದ್ದಾನೆ ಸರ್, ಕಾ ಆರಾಮಾಗಿ ಓಡಾಡ್ಕೊಂಡು ಆರಾಮಾಗಿದ್ದಾನೆ. ನಾ ಎಂಟು ದಿವ್ಸನಿಂದ ಇದ್ದಾನೆ. ಇಷ್ಟು ದಿವಸ ಎಲ್ಲಿದ್ರು ಅಂತ ಗೊತ್ತಿಲ್ಲ. ಈಗ ಎಫ್ ಐ ಆರ್ ಆಗೋದಂತ ಗೊತ್ತಾದ ಮೇಲೆ ಎಫ್ ಐ ಆರ್ ಆಗಿನೂ ಸುಮಾರು ಒಂದೂವರೆ ತಿಂಗಳು ಎರಡು ತಿಂಗಳಾಗಿದೆ ಸರ್. ಮೊದಲು ಎರಡು ಎಫ್ ಐ ಆರ್ ಮಾಡಿಬಿಟ್ಟು ಇನ್ಸ್ಪೆಕ್ಟ್ರ್ ಏನು ಮಾಡಿದ್ದಾರೆ, ಮಹಿಳಾ station inspector B report ಹಾಕಿದ್ದಾರೆ. ಬಿ ರಿಪೋರ್ಟ್ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಕೇಸ್ಗೂ ಇದ್ರಿಗೂ ಬಿ ರಿಪೋರ್ಟ್ ಹಾಕಿದರು. ನಾನು ಪ್ರೈವೇಟ್ ಕಂಪ್ಲೇಂಟ್ ಕೊಟ್ಟೆ, ಪ್ರೈವೇಟ್ ಕಂಪ್ಲೇಂಟ್ ಕೊಟ್ಟರೆ ಅದ್ರಿಗೂ ಬಿ ರಿಪೋರ್ಟ್ ಹಾಕಿದ್ರು. ಜಡ್ಜ್ ಸಾಹೇಬ್ರು ಏನಂದ್ರು ಉಗಿದ್ರು, ಏನಪ್ಪ ಇದು ಪ್ರೈವೇಟ್ ಕಂಪ್ಲೇಂಟ್ ಹಾಕಿರೋದು, ನೀನು ಬಿ ರಿಪೋರ್ಟ್ ಹಾಕಕ್ಕೆ ಬರಲ್ಲ, ಇದು ಎಫ್ ಐ ಆರ್ ಮಾಡಿ ಕೇಸ್ ಮಾಡು ಅಂತಂದರು. ಆಮೇಲೆ ಮತ್ತೆ ಎಫ್ ಐ ಆರ್ ಮಾಡಿ ಕೇಸ್ ರಿಜಿಸ್ಟರ್ ಮಾಡಿಬಿಟ್ಟು ಅದು ಇದುವರೆಗೂ ಏನೂ ಅದ್ರ ಬಗ್ಗೆ ಕ್ರಮ ತೊಗೊಂಡಿಲ್ಲ ಸರ್. ನನ್ನ ಮಗಳಿಗೆ ಯಾವುದೇ ರೀತಿಯಲ್ಲಿ ಹದಿನೇಳೇ ವರ್ಷ ಸರ್. ಡಾಕ್ಯುಮೆಂಟು ಹುಟ್ಟಿರೋ ಡೇಟು ಸ್ಕೂಲಲ್ಲಿ ಇರೋದು ಸರ್, ಇದು ಪ್ರೈಮರಿ ಸ್ಕೂಲಲ್ಲಿ ಎಸ್ ಎಲ್ ಸಿನಲ್ಲಿ ಇರೋದು. ಎಸ್ ಎಲ್ ಸಿ ತನಕ ನೋಡಿ ಸರ್, ಇದೇ ಡಾಕ್ಯುಮೆಂಟು. ಡೇಟ್ ಆಫ್ ಬರ್ತ್ ಇದು ಸರ್ ನೋಡಿ ಸರ್, ಹುಟ್ಟಿರೋ ಡೇಟ್ ಆಫ್ ಬರ್ತ್ ಇದು ಬರ್ತ್ ಸರ್ಟಿಫಿಕೇಟು
ಏನು ಡೇಟ್ ಆಫ್ ಬರ್ತ್ ಹೇಳಿ. ಡೇಟ್ ಆಫ್
ಮೂವತ್ತು ನಾಲ್ಕು ಎರಡು ಸಾವಿರದ ಎಂಟು ಸರ್. ಈ ಥರ ಐತೆ ಸರ್. ಎಲ್ಲಿ ಹೋದ್ರೂ ಆ ನಾಗರತ್ನ ಮೇಡಮ್ ಆದರೆ ನೀನು ಕೂಲಿ ಮಾಡಿ ಯಾಕೆ ಲಾಯರ್ಗೆ ದುಡ್ಡು ಕೊಡ್ತೀಯಾ, ಮನೆಗೆ ಹೋಗಿ ಆರಾಮಾಗಿ ಮನೆಯಾಗಿರೋ, ಓದೋಳು ಹೋಗ್ಬಿಟ್ಲು ಅಂತಾಳೆ. ಚೌಡಪ್ಪ ಸಾರು ಒಂದು ಹತ್ತು ಸರಿ ಹೋಗಿದ್ನಿ, ಚೌಡಪ್ಪ ಸರ್ ಇದ್ದಂಗೆ ಅವರು ಕೂಡ ಯಾವುದೇ ರೀತಿ ನಿನ್ಗೆ ಯಾಕೆ ಹೋಗು ಹೋಗು ಅಂತ ಒಂದು ಹತ್ತು ಸರಿ ಅವ್ರ ಮನೆಗೆ ಕೂಡ ಹೋಗಿದ್ನಿ ಸರ್ ನಾನು.
ಈಗ ಯಾರು ಪ್ರೆಸೆಂಟ್ ಇರೋದು ಅಧಿಕಾರಿ?
ಈಗ ಪ್ರೆಸೆಂಟ್ ಇರೋರು ಯಾರು ರುದ್ರೇಶ್ ಅಂತ ಸರ್.
ಅವ್ರೇನು ಹೇಳ್ತಾ ಇದ್ದಾರೆ?
ಅವರು ನೀನು ನಾನು childmarriage ನೋಡಲ್ಲ, ಯಾವುದೇ ರೀತಿ ನೋಡಲ್ಲ, ನಿನ್ನ ಮಗಳು ಕರ್ಕೊಂಬಂದು ಇಲ್ಲಿ ಇಟ್ಟಿದ್ನ ಅಷ್ಟೇ ನನ್ನ ಜವಾಬ್ದಾರಿ, ಮುಂದೆ ಏನಾದರೆ ಅದು ನೀನು ಮಾಡ್ಕೊ ಹೋಗು, ನಾನು ಬರ್ಕೊಡಲ್ಲ. ಪೊಲೀಸ್ನವ್ರು ಕೇಳ್ತಾರೆ ಈಗ ಇದು ಸಿ ಡಬ್ಲ್ಯೂ ಸಿನಿಂದ ಒಂದು ಲೆಟ್ರ್ ಕೊಡಿಸು, ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ತೀರ ಅಂತಾರೆ. ಆದ್ರೆ ಅಲ್ಲಿಗೆ ಹೋದ್ರೆ ಅವ್ರು ಬ ಅದ್ರಲ್ಲಿ ತಿರುಗಿ ತಿರುಗಿ
ಅಲ್ಗೋದ್ರೆ ಅವ್ರು ಬ ಬರ್ಕೊಡಲ್ಲ.
ಅದ್ರಲ್ಲಿ ನಮ್ ಎಲ್ಲೋದ್ರೂ ನಮ್.
ತಿರುಗಿ ತಿರುಗಿ ನಮ್ಮ ಸಾಕ ಎಲ್ಲೋದ್ರೂ ನಮ್ಗೆ ನ್ಯಾಯ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಸರ್.